ಹನ್ನೆರಡು ವರ್ಷದ ಬಾಲಕ ದೇವರನ್ನೇ ವರ ಕೇಳಿದ.
ಹನ್ನೆರಡು ವರ್ಷದ ಬಾಲಕ ದೇವರನ್ನೇ ವರ ಕೇಳಿದ.
ಏನಂತ?
ಏನಂತ ಏನು ಬೇಕಾದ್ದನ್ನ ಕೇಳಬಹುದಾಗಿತ್ತು.
ಏನು ಬೇಕಾದ್ದನ್ನ ಕೇಳಬಹುದಾಗಿತ್ತು. ಸಿದ್ದರಾಮ ಕೇಳತನ, ನನಗೆ ಯಾವ ವರವೂ ಅವಶ್ಯಕತೆ ಇಲ್ಲ, ನನಗೆ ಬೇಕಾಗಿರುವ ವರ ಒಂದೇ.
ಸಿದ್ದರಾಮ ಕೇಳತನ, ನನಗೆ ಯಾವ ವರವು ಅವಶ್ಯಕತೆ ಇಲ್ಲ, ನನಗೆ ಬೇಕಾಗಿರುವ ವರ ಒಂದೇ.
ಏನು ವರ ನೀ ಕೊಡಬೇಕು ಅಂತಂದ್ರ ನನ್ನ ಜೊತೆ ಸದಾ ಕಾಲ ನೀನೇ ಇರಬೇಕು ಅನ್ನುವಂತ ವರವನ್ನ ಕೇಳಿದ.
ಏನು ವರ ನೀ ಕೊಡಬೇಕು ಅಂತಂದ್ರ ನನ್ನ ಜೊತೆ ಸದಾ ಕಾಲ ನೀನೇ ಇರಬೇಕು ಅನ್ನುವಂತ ವರವನ್ನ ಕೇಳಿದ.
ನೀ ಇರಬೇಕು.
ನೀ ಇರಬೇಕು.
ನೀವ್ ಯಾರೇ ಹಿಂಗ್ ಕೇಳಿರೇನು?
ನೀವ್ ಯಾರು ಹಿಂಗ್ ಕೇಳಿರೇನು?
ದೇವ್ರು ಪ್ರತ್ಯಕ್ಷ ಆದಾಗ ದೇವ್ರ ನಮಗ್ ತೊಂದ್ ಏನ್ ಮಾಡ್ತೀವೋ ಮಾರ, ನೀನ ನಮ್ ಜೊತೆ ಇದ್ದಂದ್ ಬಿಡು, ನೀನ ನನ್ ಜೊತೆ ಇದ್ಬಿಡು, ನಮಗ್ ಯಾರು ಅವಶ್ಯಕತೆ ಇಲ್ಲ ಅಂದ್ ಬಿಡ್ರಿ.
ದೇವ್ರು ಪ್ರತ್ಯಕ್ಷ ಆದಾಗ ದೇವ್ರ ನಮಗ್ ತೊಂದ್ ಏನ್ ಮಾಡ್ತೀವೋ ಮಾರ, ನೀನ ನಮ್ ಜೊತೆ ಇದ್ದಂದ್ ಬಿಡು, ನೀನ ನನ್ ಜೊತೆ ಇದ್ಬಿಡು, ನಮಗ್ ಯಾರು ಅವಶ್ಯಕತೆ ಇಲ್ಲ ಅಂದ್ ಬಿಡ್ರಿ.
ಎಲ್ಲ ನಿಮಗೆ ದೊರೀತದೆ, ಎಲ್ಲ ನಿಮಗೆ ದೊರೀತದೆ ದೇವರು ನಿಮ್ಮೊಂದಿಗೆ ಇದ್ದರೆ.
ಎಲ್ಲ ನಿಮಗೆ ದೊರೀತದೆ, ಎಲ್ಲ ನಿಮಗೆ ದೊರೀತದೆ ದೇವರು ನಿಮ್ಮೊಂದಿಗೆ ಇದ್ದರೆ.
ದೇವರು ನೀವು ನೋಡ್ರಿ, ನೀವೆಲ್ಲ ಸಂತಿ ಒಳಗೆ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗಿರ್ತೀರಿ ಹೋಗಿರ್ತೀರಲ್ಲ.
ದೇವರು ನೀವು ನೋಡ್ರಿ, ನೀವೆಲ್ಲ ಸಂತೆ ಒಳಗೆ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗಿರ್ತೀರಿ ಹೋಗಿರ್ತೀರಲ್ಲ.
ಸಂತಿಗೆ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋದಾಗ ತಾಯಿ ಮಗುವ ಕೈ ಹಿಡಿದಿರ್ತಾಳೋ ಏನು ಮಗು ತಾಯಿ ಕೈ ಹಿಡಿದಿರ್ತೈತೋ?
ಸಂತೆಗೆ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋದಾಗ ಹೋದಾಗ ತಾಯಿ ಮಗುವ ಕೈ ಹಿಡಿದಿರ್ತಾಳೋ ಏನು ಮಗು ತಾಯಿ ಕೈ ಹಿಡಿದಿರ್ತೈತೋ?
ಆ
ಆ ಆ ಯಾರೋ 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 ತಾಯಿ ಮಗುವಿನ ಕೈ ಹಿಡಿದಿರ್ತಾಳೆ.
ಯಾರೋ ತಾಯಿ ಮಗುವಿನ ಕೈ ಹಿಡಿದಿರ್ತಾಳ. ಗುಡ್.
ಗೋಡ್ ಗೋಡ್ ಅದ ಮಗು ಏನಾದ್ರೂ ತಾಯಿ ಕೈ ಹಿಡಿದಿತ್ತಂದ್ರ ಜಾತ್ರೆ ಒಳಗ ಸಂತಿ ಒಳಗ ಏನಾದ್ರೂ ನೋಡಿ ಮಗು ತಾಯಿಯ ಕೈಯನ್ನ ಬಿಡಬಹುದು.
ಅದ ಮಗು ಏನಾದ್ರೂ ತಾಯಿ ಕೈ ಹಿಡಿದಿತ್ತಂದ್ರ ಜಾತ್ರೆ ಒಳಗ ಸಂತಿ ಒಳಗ ಏನಾದ್ರೂ ನೋಡಿ ಮಗು ತಾಯಿಯ ಕೈಯನ್ನ ಬಿಡಬಹುದು. ಆದರೆ ತಾಯಿ ಒಂದು ಸಾರಿ ಮಗುವಿನ ಕೈ ಹಿಡಿದ್ಲು ಅಂತಂತಂದ್ರೆ ಏನೆಲ್ಲ ವಸ್ತುಗಳನ್ನು ನೋಡ್ಲಿ, ಈ ಜಗತ್ತು ತನ್ನ ಮರೆಸುವಂತ ವಸ್ತುಗಳನ್ನು ನೋಡ್ಲಿ, ಆದರೆ ಮಗುವಿನ ಕೈಯ ಮಾತ್ರ ಯಾವುದೇ ಕಾರಣಕ್ಕ ತಾಯಿ ಬಿಡುವುದಿಲ್ಲ, ತಾಯಿ ಬಿಡುವುದಿಲ್ಲ.
ಆದರೆ ತಾಯಿ ಒಂದು ಸಾರಿ ಮಗುವಿನ ಕೈ ಹಿಡಿದ್ಲು ಅಂತಂತಂದ್ರೆ ಏನೆಲ್ಲ ವಸ್ತುಗಳನ್ನ ನೋಡ್ಲಿ, ಈ ಜಗತ್ತು ತನ್ನ ಮರೆಸುವಂತ ವಸ್ತುಗಳನ್ನ ನೋಡ್ಲಿ, ಆದರೆ ಮಗುವಿನ ಕೈಯ ಮಾತ್ರ ಯಾವುದೇ ಕಾರಣಕ್ಕ ತಾಯಿ ಬಿಡುವುದಿಲ್ಲ, ತಾಯಿ ಬಿಡುವುದಿಲ್ಲ, ಬಿಡುವುದಿಲ್ಲ.
ಮಗು ಏನಾದ್ರೂ ತಾಯಿ ಕೈ ಹಿಡಿದಿತ್ತಂದ್ರೆ ಏನಾದ್ರೂ ನೋಡಿ ಬಿಟ್ಟು ಬಿಡಬಹುದು, ಬಿಟ್ಟು ಬಿಡಬಹುದು.
ಮಗು ಏನಾದ್ರೂ ತಾಯಿ ಕೈ ಹಿಡಿದಿತ್ತಂದ್ರೆ ಏನಾದ್ರೂ ನೋಡಿ ಬಿಟ್ಟು ಬಿಡಬಹುದು, ಬಿಟ್ಟು ಬಿಡಬಹುದು.
ಹೆಂಗ ಹೆಂಗ ಕೈ ಹಿಡಿಬೇಕು ಅಂತಂದ್ರ ಅವ್ರು ಇವ್ರ ಕೈ ಹಿಡಿದ ನಮಗ ಅವಶ್ಯಕತೆ ಇಲ್ಲ.
ಹೆಂಗ ಹೆಂಗ ಕೈ ಹಿಡಿಬೇಕು ಅಂತಂದ್ರ ಅವ್ರು ಇವ್ರ ಕೈ ಹಿಡಿದ ನಮಗ ಅವಶ್ಯಕತೆ ಇಲ್ಲ.
ಸಾಕ್ಷಾತ್ ಚನ್ನವೀರ ಶಿವಯೋಗಿನೇ ನಮ್ಮ ಕೈ ಹಿಡಿಬೇಕು ಅಂದಾಗ ಮಾತ್ರ ನಮ್ಮ ಬದುಕು ನಡೀತದೆ, ಬದುಕು ಪರಿಪೂರ್ಣ ಆಗ್ತದೆ.
ಸಾಕ್ಷಾತ್ ಚನ್ನವೀರ ಶಿವಯೋಗಿನೇ ನಮ್ಮ ಕೈ ಹಿಡಿಬೇಕು ಅಂದಾಗ ಮಾತ್ರ ನಮ್ಮ ಬದುಕು ನಡೀತದೆ, ಬದುಕು ಪರಿಪೂರ್ಣ ಆಗ್ತದೆ.
ಒಳಗಿದ್ದು ಅಜ್ಜ ಕೈ ಹಿಡಿಬೇಕು.
ಒಳಗಿತ್ತು ಅಜ್ಜ ಕೈ ಹಿಡಿಬೇಕು, ಕೈ ಹಿಡಿ ಹಿಡಿದ ಕಮರಿಯ ಕೊಳ್ಳದೊಳಗಡೆ ಸಿದ್ದರಾಮ ಜಿಗಿಯುವ ಸಂದರ್ಭದೊಳಗಡೆ ಸಾಕ್ಷಾತ್ ಮಲ್ಲಯ್ಯನೇ ಬಂದ ಕೈ ಹಿಡಿದ.
ಹಿಡಿದ ಕಮರಿಯ ಕೊಳ್ಳದೊಳಗಡೆ ಸಿದ್ದರಾಮ ಜಿಗಿಯುವ ಸಂದರ್ಭದೊಳಗಡೆ ಸಾಕ್ಷಾತ್ ಮಲ್ಲಯ್ಯನೇ ಒಂದು ಕೈ ಹಿಡಿದ. ಮಗ ಬಾಯಿಲ್ಲಿ ಅಂತ ಎತ್ತಿದ, ಮ್ಯಾಲೆತ್ತಿದ.
ಮಗ ಬಾಯಿಲ್ಲಿ ಅಂತ ಎತ್ತಿದ, ಮ್ಯಾಲೆತ್ತಿದ.
ಹೆಂಗ ಎತ್ತಿದ?
ಹೆಂಗ ಎತ್ತಿದ?
ಬರೇ ಸಿದ್ದರಾಮನನ್ನ ಎತ್ತಲಿಲ್ಲ, ಈ ಜಗಕ್ಕೆ ಕರ್ಮಯೋಗಿಯಾಗಿ ಜ್ಞಾನಯೋಗಿಯಾಗಿ ಶಿವಯೋಗಿಯಾಗುವಂತ ಎತ್ತಿದ.
ಬರೇ ಸಿದ್ದರಾಮನನ್ನ ಎತ್ತಲಿಲ್ಲ, ಈ ಜಗತ್ತ ಕರ್ಮಯೋಗಿಯಾಗಿ ಜ್ಞಾನಯೋಗಿಯಾಗಿ ಶಿವಯೋಗಿಯಾಗುವಂತ ಎತ್ತಿದ.
ಎತ್ತಿದ. ಸೊನ್ನಲಾಪುರಕ್ಕೆ ನೀವು ಯಾರಾದ್ರೂ ಹೋದ್ರೆ ಗೊತ್ತಾಗ್ತದೆ, ಸಿದ್ದರಾಮನ ಪುಣ್ಯ ಕ್ಷೇತ್ರದೊಳಗಡೆ ಸಂಕ್ರಾಂತಿಯ ಪುಣ್ಯ ಪರಿಸರದ ಕ್ಷಣದೊಳಗಡೆ ಲಕ್ಷ ಲಕ್ಷ ಜನ ಅಲ್ಲಿ ಬಂದು ಕುಳಿತುಕೊಂಡು ಸಂಕರ ಮಠದೊಳಗೆ ಸಿದ್ದರಾಮನ ಜಾತ್ರೆಯನ್ನು ಮಾಡ್ತಾರೆ.
ಸೊನ್ನಲಾಪುರಕ್ಕೆ ನೀವು ಯಾರಾದ್ರೂ ಹೋದ್ರೆ ಗೊತ್ತಾಗ್ತದೆ, ಸಿದ್ದರಾಮನ ಪುಣ್ಯ ಕ್ಷೇತ್ರದೊಳಗಡೆ ಸಂಕ್ರಾಂತಿಯ ಪುಣ್ಯ ಪರಿಸರದ ಕ್ಷೇತ್ರದೊಳಗಡೆ ಲಕ್ಷ ಲಕ್ಷ ಜನ ಅಲ್ಲಿ ಬಂದು ಕುಳಿತುಕೊಂಡು ಸಂಕರ ಮಠದೊಳಗೆ ಸಿದ್ದರಾಮನ ಜಾತ್ರೆಯನ್ನು ಮಾಡ್ತಾರೆ, ಸಿದ್ದರಾಮನ ಜಾತ್ರೆಯನ್ನು ಮಾಡ್ತಾರೆ.
ಸಿದ್ದರಾಮನ ಜಾತ್ರೆಯನ್ನು ಮಾಡ್ತಾರೆ. ಹಂಗ ಮಾಡ್ಬೇಕು ಭಕ್ತಿಯನ್ನ.
ಹಂಗ ಮಾಡ್ಬೇಕು ಭಕ್ತಿಯನ್ನ.
ಒಂದ್ ಕಥೆಯನ್ನು ಸುಮ್ಮನೆ ನಾನು ನಿಮಗೆ ನೆನಪಿಸ್ತೇನೆ, ಹೇಳಿರ್ಬೋದು ಅಂತ ಭಾವಿಸ್ಕೊಂಡಿದ್ದೇನೆ.
ಒಂದು ಕಥೆಯನ್ನು ಸುಮ್ಮನೆ ನಾನು ನಿಮಗೆ ನೆನಪಿಸ್ತೇನೆ, ಹೇಳಿರ್ಬೋದು ಅಂತ ಭಾವಿಸ್ಕೊಂಡಿದ್ದೇನೆ.
ಕೋಳೂರು ಕೊಡಗೂಸು ಕಥೆಯನ್ನು ತಾವೆಲ್ಲರೂ ಕೇಳಿರಬಹುದು.
ಕೋಳೂರು ಕೊಡಗೂಸು ಕಥೆಯನ್ನು ತಾವೆಲ್ಲರೂ ಕೇಳಿರಬಹುದು.
ಮಗು ಮುಗ್ಧ ಕೂಸು, ತಂದೆ ಎಲ್ಲೋ ಹೋಗಿದ್ದ, ತಾಯಿ ಒಂದು ದಿನ ಎಲ್ಲೋ ಊರಿಗೆ ಹೋಗಿದ್ಲು.
ಮಗು ಮುಗ್ಧ ಕೂಸು, ತಂದೆ ಎಲ್ಲೋ ಹೋಗಿದ್ದ, ತಾಯಿ ಒಂದು ದಿನ ಎಲ್ಲೋ ಊರಿಗೆ ಹೋಗಿದ್ಲು.
ಒಂದು ದಿನ ಕಲ್ಲಮೇಶ್ವರನಿಗೆ ಎಡಿ ಹಿಡಿಯುವಂತಹ ಪ್ರಸಂಗ.
ಒಂದು ದಿನ ಕಲ್ಲಮೇಶ್ವರನಿಗೆ ಎಡಿ ಹಿಡಿಯುವಂತ ಪ್ರಸಂಗ.
ಎಡಿ ಹಿಡಿಯಕ್ ಹೋಗ್ಬೇಕಂದ್ರ ಮನ್ಯಾಗ ಯಾರು ಇಲ್ಲ.
ಎಡಿ ಹಿಡಿಯಕ್ ಹೋಗ್ಬೇಕಂದ್ರ ಮನ್ಯಾಗ ಯಾರು ಇಲ್ಲ.
ಅಪ್ಪ ಹೇಳ್ತಾನ, ಇವತ್ತ ನಾ ಊರಿಗೆ ಹೊಂಟೀನಿ, ನಾ ಬ್ಯಾರೆ ಕಡೆ ಹೊರಟೀನಿ, ನೀ ಹೋಗಿ ದೇವರಿಗೆ ಎಡಿ ಹಿಡ್ಕೊಂಡು ಬಾ ಅಂದ.
ಅಪ್ಪ ಹೇಳ್ತಾನ, ಇವತ್ತು ನಾ ಊರಿಗೆ ಹೊಂಟೀನಿ, ನಾ ಬ್ಯಾರೆ ಕಡೆ ಹೊರಟೀನಿ, ನೀ ಹೋಗಿ ದೇವರಿಗೆ ಎಡಿ ಹಿಡ್ಕೊಂಡು ಬಾ ಅಂದ ಅಂದ.
ಸಣ್ಣ ಕೂಸಿಗೆ ಏನ್ ಗೊತ್ತಾಗ್ಬೋದು ಹೇಳ್ರಿ, ಏನ್ ಗೊತ್ತಾಗ್ಬೋದು?
ಸಣ್ಣ ಕೂಸಿಗೆ ಏನ್ ಗೊತ್ತಾಗ್ಬೋದು ಹೇಳ್ರಿ, ಏನ್ ಗೊತ್ತಾಗ್ಬೋದು?
ಹೊಯ್ತು ಎಡಿ ಹಿಡ್ಕೊಂಡು ಕಲ್ಮೇಶ್ವರನ ಎದುರಿಗೆ ನಿಂತು, ಎದುರಿಗೆ ನಿಂತ ಸಣ್ಣ ಕೂಸು ಹೇಳ್ತದೆ, ಯಪ್ಪ ಕಲ್ಮೇಶ, ನಮ್ಮ ಅಪ್ಪನ ಕಡೆಯಿಂದ ದಿನ ಹಾಲು ತಂದು ಸ್ವೀಕಾರ ಮಾಡಿದ ತಕ್ಷಣ ಕುಡಿತಿದ್ದಿ, ಇವತ್ತ ನಮ್ಮಪ್ಪ ಬಂದಿಲ್ಲಪ್ಪ, ನಾ ಬಂದೀನಿ, ಇವತ್ತೊಂದು ದಿನ ನೀ ಹಾಲು ಸ್ವೀಕಾರ ಮಾಡು ಅಂತ ಹುಡುಗಿ.
ಹೊಯ್ತು ಎಡಿ ಹಿಡ್ಕೊಂಡು ಕಲ್ಮೇಶ್ವರನ ಎದುರಿಗೆ ನಿಂತು, ಎದುರಿಗೆ ನಿಂತು ಸಣ್ಣ ಕೂಸು ಹೇಳ್ತದೆ, ಯಪ್ಪ ಕಲ್ಮೇಶ, ನಮ್ಮ ಅಪ್ಪನ ಕಡೆಯಿಂದ ದಿನ ಹಾಲು ತಂದು ಸ್ವೀಕಾರ ಮಾಡಿದ ತಕ್ಷಣ ಕುಡಿತಿದ್ದಿ, ಇವತ್ತ ನಮ್ಮಪ್ಪ ಬಂದಿಲ್ಲಪ್ಪ, ನಾ ಬಂದೀನಿ, ಇವತ್ತೊಂದು ದಿನ ಹಾಲು ಸ್ವೀಕಾರ ಮಾಡು ಅಂತ ಹುಡುಗಿ ಹುಡುಗಿ ದೇವರು ಬರ್ತಾನೇನೋ ತಾನೇನೋ ಎಡಿ ಹಿಡಿದ್ರೆ ದೇವರು ಬರ್ತಾನೇನ್ರಿ?
ದೇವರು ಬರ್ತಾನೇನೋ? ಎಡಿ ಹಿಡಿದ್ರೆ ದೇವರು ಬರ್ತಾನೇನ್ರಿ? ಬರ್ತಾನೇನೋ?
ಬರ್ತಾನೇನೋ?
ಸಾಧ್ಯ ಇಲ್ಲ ನಾವು ನೀವು ಕರೆದ್ರೆ ಬರಕ್.
ಸಾಧ್ಯ ಇಲ್ಲ ನಾವು ನೀವು ಕರೆದ್ರೆ ಬರಕ್.
ಆದರೆ ಆ ಮುಗ್ಧ ಭಾವದ ಮುಗ್ಧ ಕಂದಮ್ಮನ ತೊದಲು ನುಡಿಗಳನ್ನಾಲಿಸಿದ ಸಾಕ್ಷಾತ್ ದೇವರು ಆ ಕೂಸು ಎಷ್ಟೇ ಕೂಗಿದರೂ ಬರ್ಲಿಲ್ಲ, ಕರೆದರೂ ಬರ್ಲಿಲ್ಲ.
ಆದರೆ ಆ ಮುಗ್ಧ ಭಾವದ ಮುಗ್ಧ ಕಂದಮ್ಮನ ತೊದಲು ನುಡಿಗಳನ್ನಾಲಿಸಿದ ಸಾಕ್ಷಾತ್ ದೇವರು ಆ ಕೂಸು ಎಷ್ಟೇ ಕೂಗಿದರೂ ಬರ್ಲಿಲ್ಲ, ಕರೆದ್ರು ಬರ್ಲಿಲ್ಲ.
ಕೊನೆಗ ಆ ಕೂಸು ಅಂತದೆ, ಯಪ್ಪ ನಮ್ಮಪ್ಪ ಬಂದಾಗ ದಿನ ಹಾಲು ಕುಡಿತಿದ್ದಿ, ಇವತ್ತ ನಾ ಬಂದೀನಿ ಅಂತ ಹಾಲು ಕುಡಿಯಲ್ಲಾಗಿ ಏನು, ನಾ ಹೊರಗೆ ಹೊಕ್ಕೀನಿ, ನೀ ಹಾಲು ಕುಡಿ ಅಂತೇಳಿ ಹೊರಗೆ ನಿಂತದು ಕೂಸು.
ಕೊನೆಗ ಆ ಕೂಸು ಅಂತದೆ, ಯಪ್ಪ ನಮ್ಮಪ್ಪ ಬಂದಾಗ ದಿನ ಹಾಲು ಕುಡಿತಿದ್ದಿ, ಇವತ್ತು ನಾ ಬಂದೇನಂತ ಹಾಲು ಕುಡಿಯಲಾಗಿ ಏನು, ನಾ ಹೊರಗೆ ಹೊಕ್ಕೀನಿ, ನೀ ಹಾಲು ಕುಡಿ ಅಂತೇಳಿ ಹೊರಗೆ ನಿಂತದು ಕೂಸು.
ಹೊರಗೆ ನಿಂತು ಹೊರಗ್ ಕುಂತ್ರ ಕುಡಿತಾನೇನು?
ಹೊರಗೆ ನಿಂತು ಹೊರಗೆ ಕುಂತ್ರ ಕುಡಿತಾನೇನು?
ಇಲ್ಲ.
ಇಲ್ಲ ಇಲ್ಲ.
ಕೂಸು ನೋಡ್ತು, ಒಂದ್ ತಾಸ್, ಎರಡು ತಾಸ್, ಮೂರು ತಾಸ್, ದೇವರು ಪ್ರತ್ಯಕ್ಷ ಆಗ್ಲಿಲ್ಲ, ಬರ್ಲಿಲ್ಲ.
ಕೂಸು ನೋಡ್ತು, ಒಂದು ತಾಸ್, ಎರಡು ತಾಸ್, ಮೂರು ತಾಸ್, ದೇವರು ಪ್ರತ್ಯಕ್ಷ ಆಗ್ಲಿಲ್ಲ, ಬರ್ಲಿಲ್ಲ ಬರ್ಲಿಲ್ಲ.
ಮತ್ತ ಒಳಗೋಯ್ತು.
ಮತ್ತ ಒಳಗೋಯ್ತು.
ಯಪ್ಪ ಕಲ್ಮೇಶ, ಬೇಜಾರಾಗ್ಬೇಡಪ್ಪ, ನಮ್ಮಪ್ಪ ಬಂದಿಲ್ಲ, ಇವತ್ತೊಂದಿನ ಸ್ವೀಕಾರ ಮಾಡು, ನೀನಾದ್ರೂ ಕುಡಿಲಿಲ್ಲ ಅಂದ್ರ ನಮ್ಮಪ್ಪ ನನ್ನನ್ನ ಮನಿಯೊಳಗ ಬಡಿತಾನ, ಯಪ್ಪ ಕುಡಿ ಅಂತದ ಕೂಸು, ಕುಡಿ ಅಂತು.
ಯಪ್ಪ ಕಲ್ಮೇಶ, ಬೇಜಾರಾಗ್ಬೇಡಪ್ಪ, ನಮ್ಮಪ್ಪ ಬಂದಿಲ್ಲ, ಇವತ್ತೊಂದಿನ ಸ್ವೀಕಾರ ಮಾಡು, ನೀ ಏನಾದ್ರೂ ಕುಡಿಲಿಲ್ಲ ಅಂದ್ರ ನಮ್ಮಪ್ಪ ನನ್ನನ್ನ ಮನಿಯೊಳಗ ಬಡಿತಾನ, ಯಪ್ಪ ಕುಡಿ ಅಂತದ ಕೂಸು, ಕುಡಿ ಅಂತು.
ದೇವ್ರು ಬರ್ಲಿಲ್ಲ.
ದೇವ್ರು ಬರ್ಲಿಲ್ಲ ಬರ್ಲಿಲ್ಲ.
ಎಷ್ಟೇ ಕೂಗಿದರು ಕರೆದರು ಬರದೇ ಇರುವ ಭಗವಂತ ಮುಗ್ಧ ಕೂಸು ಏನು ಮಾಡ್ತದೆ ಅಂದ್ರೆ, ಈಗ ನೀ ಬಂದ ಹಾಲು ಕುಡ್ದಿ ಚಲೋ, ಇಲ್ಲ ಅಂದ್ರೆ ನಾನೇ ನಿನ್ನಲ್ಲಿ ಬರುತ್ತೇನೆ ಅಂತ ಹೇಳಿ ಲಿಂಗಕ್ಕ ತನ್ನ ಹಣೆಯನ್ನ ಜಜ್ಜೋದಕ್ಕ ಪ್ರಾರಂಭ ಮಾಡ್ತು.
ಎಷ್ಟೇ ಕೂಗಿದರು ಕರೆದರು ಬರದೇ ಇರುವ ಭಗವಂತ ಮುಗ್ಧ ಕೂಸು ಏನು ಮಾಡ್ತದೆ ಅಂದ್ರೆ, ಈಗ ನೀ ಬಂದ ಹಾಲು ಕುಡ್ದಿ ಚಲೋ, ಇಲ್ಲ ಅಂದ್ರೆ ನಾನೇ ನಿನ್ನಲ್ಲಿ ಬರ್ತೇನೆ ಅಂತ ಹೇಳಿ ಲಿಂಗಕ್ಕ ತನ್ನ ಹಣೆಯನ್ನ ಜಜ್ಜೋದಕ್ಕೆ ಪ್ರಾರಂಭ ಮಾಡ್ತು.
ಹಣೆ ಹೆಂಗ ಬಡ್ಕೊಳಕತ್ತು ಕೂಸು, ಹಂಗ ಲಿಂಗದಿಂದ ಉದ್ಭವವಾಗಿ ಶಿವ ಆ ಕೂಸಿನ ಹಣೆಯನ್ನೇ ಹಿಡದ, ಹಣೆ ಹಿಡದ ಹಿಡದಂದ, ಕೂಸೆ ನಾ ಹಾಲು ಕುಡಿತೀನಿ ಅಂತ ಹೇಳಿ ಹಾಲು ಕುಡದೇ ಬಿಟ್ಟ.
ಹಣೆ ಹೆಂಗ ಬಡ್ಕೊಳಕ ಕೂಸು, ಹಂಗ ಲಿಂಗದಿಂದ ಉದ್ಭವವಾಗಿ ಶಿವ ಆ ಕೂಸಿನ ಹಣೆಯನ್ನೇ ಹಿಡದ, ಹಣೆ ಹಿಡದ, ಹಣೆ ಹಿಡದ, ಹಿಡದಂದ. ಕುಸೆ ನಾ ಹಾಲು ಕುಡಿತೀನಿ ಅಂತ ಹೇಳಿ ಹಾಲು ಕುಡದೇ ಬಿಟ್ಟ.
ಮನಿ ಒಳಗ್ ಹೋದ್ಲು.
ಮನಿ ಒಳಗ್ ಹೋದ್ಲು.
ಅಪ್ಪ ಕೇಳಿದ, ಎಲ್ಲೋ ಅದು ಪ್ರಸಾದ?
ಅಪ್ಪ ಕೇಳಿದ, ಎಲ್ಲ ಪ್ರಸಾದ?
ನಮ್ಮ ನಿಮ್ಮೆಲ್ಲರ ಪ್ರಸಾದ ಹೆಂಗ?
ನಮ್ಮ ನಿಮ್ಮೆಲ್ಲರ ಪ್ರಸಾದ ಹೆಂಗ?
ಚೆನ್ನವೀರ ಮುತ್ಯಾಗ ಹಿಂಗ, ನಮಗ ಹಿಂಗ, ನಮ್ಮಿಡಿ ದೇವರಿಗೆ ಹಿಂಗ, ನಮಗ ಹಿಂಗ.
ಚೆನ್ನವೀರ ಮುತ್ಯಾಗ ಹೆಂಗ, ನಮಗ ಹಿಂಗ, ಹಿಂಗ, ನಮ್ಮಿಡಿ ನಮ್ಮಿಡಿ ದೇವರಿಗೆ ಹಿಂಗ, ನಮಗ ಹಿಂಗ ಹಿಂಗ.
ನೋಡ್ರಿ ನೀವು ಬಾಳ ಚಲೋ, ಎಷ್ಟು ಶಾನೆ ನಮ್ಮ ಜನ ಅಂದ್ರ ದೇವರಿಗೆಲ್ಲ ಎಡಿಬಟ್ಲು ಮಾಡಿರ್ತೇವ್ರಿ ನೀವು.
ನೋಡ್ರಿ ನೀವು ಬಾಳ ಚಲೋ, ಎಷ್ಟು ಶಾನೆ ನಮ್ಮ ಜನ ಅಂದ್ರ ಅಂದ್ರ ದೇವರಿಗೆಲ್ಲ ಎಡಿಬಟ್ಲು ಮಾಡಿರ್ತೇರಿ ನೀವು.
ಎಡಿಬಟ್ಲ ಎಷ್ಟು ಇರ್ತೈತಿ?
ಎಡಿಬಟ್ಲ ಎಷ್ಟು ಇರ್ತೈತಿ?
ದೇವ್ರದ್ ಬಟ್ಲ ಎಷ್ಟ್ ಇರ್ತೈತಿ?
ದೇವ್ರದ ಬಟ್ಲ ಎಷ್ಟ್ ಇರ್ತೈತಿ?
ಎಟ್ಟು ಹಾ ಇಲ್ಲೈತ್ ನೋಡಿ, ಇಟೆ ಇಟೇ ಇರ್ತದ ಅದು.
ಎಟ್ಟು ಹಾ ಇಲ್ಲೈತ್ ನೋಡಿ, ಇಟೆ ಇಟೇ ಇರ್ತದ.
ನಿಮ್ಮದು ಎಂಥದ್ದು ಇರ್ತೈತಿ ಗಂಗಾಳ?
ನಿಮ್ಮದು ಎಂತದಿರ್ತೈತಿ ಗಂಗಾಳ?
ಎಂಥದ್ದು ಇರ್ತೈತಿ ನಿಮ್ಮ ಗಂಗಾಳ?
ಎಂತದಿರ್ತೈತಿ ಎಂತದಿರ್ತೈತಿ ನಿಮ್ಮ ಗಂಗಾಳ ಎಂತದು ಕೊಟ್ಟ ಒಂದು ಎಂತದು ಎಂತದು ನಿಮಗೆ ನೆನಪಿರ್ಲಿ, ನಾವೆಲ್ಲ ದೊಡ್ಡ ಗಂಗಾಳದೊಳಗ ಮೃಷ್ಟಾನ್ನ ಭೋಜನ ಉಣ್ಣಾಕತ್ತೀವಿ ಅಂದ್ರ ಒಳಗಿದ್ದ ಚನ್ನವೀರಪ್ಪ ಕೊಟ್ಟಾನಂತ ಉಣ್ಣಾಕತ್ತೆ ಹೊರತಾಗ ಅವನೇ ಕೊಡದೇ ಇದ್ರೆ ನಾವೆಲ್ಲ ಉಣ್ತಿದ್ವಿ ಉಣ್ತಿದ್ವಿ ನಾವೆಲ್ಲ ಉಣ್ತಿದ್ವಿ ನಾವೆಲ್ಲ ಉಣ್ತಿದ್ವಿ ನಾವೆಲ್ಲ ಉಣ್ತಿದ್ವಿ.
ಎಂಥದ್ದು ಕೊಟ್ಟ ಒಂದು ಎಂಥದ್ದು. ನಿಮಗೆ ನೆನಪಿರ್ಲಿ, ನಾವೆಲ್ಲ ದೊಡ್ಡ ಗಂಗಾಳದೊಳಗ ಮೃಷ್ಟಾನ್ನ ಭೋಜನ ಉಣ್ಣಾಕತ್ತೇವಿ ಅಂದ್ರ ಒಳಗಿದ್ದ ಚನ್ನವೀರಪ್ಪ ಕೊಟ್ಟಾನಂತ ಉಣ್ಣಾಕತ್ತೇವಿ ಹೊರತಾಗ ಅವನೇ ಕೊಡದೇ ಇದ್ರ ನಾವೆಲ್ಲ ಉಣ್ತಿದ್ವಿ, ನಾವೆಲ್ಲ ಉಣ್ತಿದ್ವಿ. ಆ ಹೊಡೆದಿದ್ರ ಒಮ್ಮೆ ಹೊಡ್ರಿ, ಇಲ್ಲಾಂದ್ರ ತಣ್ಣಗ ಕುಂಡ್ರಿ.
ಹೊಡೆದಿದ್ರ ಒಮ್ಮೆ ಹೊಡ್ರಿ ಹೊಡ್ರಿ, ಇಲ್ಲಾಂದ್ರ ತಣ್ಣಗ ಕುಂಡ್ರಿ ಕುಂಡ್ರಿ.
ಏನ್ ನೀವು ಆರಾಮ ಆರಾಮ ಆರಾಮ್ ಕುಂತ ಕೇಳ್ರಿ ನೀವು.
ಏನ್ ನೀವು ಆರಾಮ ಆರಾಮ ಆರಾಮ್ ಕುಂತ ಕೇಳ್ರಿ ನೀವು.
ಏನೋ ಒಂದು ನಾಲ್ಕು ದಿನ ಐತಿ, ಮುಗಿದೋಯ್ತು.
ಇನ್ನೊಂದು ನಾಲ್ಕು ದಿನ ಐತಿ, ಮುಗಿದೋಯ್ತು ಮುಗಿದೋಯ್ತು ಮುಗಿದೋಯ್ತು.
ಭಗವಂತ ಮನೆಗೆ ತಗೊಂಡು ಹೋದ್ಲು.
ಭಗವಂತ ಭಗವಂತ ಮನೆಗೆ ತಗೊಂಡು ಹೋದ್ಲು.
ಏನಾಯ್ತು ಪ್ರಸಾದ?
ಕೇಳಿದ, ಏನಾಯ್ತು ಪ್ರಸಾದ?
ಸಣ್ಣ ಕೂಸು ಹೇಳುತ್ತದೆ, ದೇವ್ರು ಕುಡಿತು ಅಂತದು.
ಸಣ್ಣ ಕೂಸು ಹೇಳುತ್ತದೆ, ದೇವ್ರು ಕುಡಿತು ಅಂತದು ಅಂತ.
ಅವ ಅಂದ, ಅಪ್ಪ ಸುಳ್ಳು ಹೇಳಾಕತ್ತೀನಿ, ನೀನ ಕುಡಿದು ಬಂದಿ, ದೇವರ ಹೆಸರು ಹೇಳಾಕತ್ತಿ, ನಡಿ ನನಗ ದೇವರು ತೋರಿಸು ಅಂದ.
ಅವ ಅಂದ, ಅಪ್ಪ ಸುಳ್ಳು ಹೇಳಾಕತ್ತೀನಿ, ನೀನ ಕುಡಿದು ಬಂದಿ, ದೇವರ ಹೆಸರು ಹೇಳಾಕತ್ತಿ, ನಡಿ ನನಗ ದೇವರು ತೋರಿಸು ಅಂದ.
ಮತ್ತ ಕರ್ಕೊಂಡು ಹೋದ್ಲು.
ಮತ್ತ ಕರ್ಕೊಂಡು ಹೋದ್ಲು.
ಒಂದು ದಿನ ತಂದೆ ಮೂವತ್ತು ವರ್ಷ ಎಡೆ ಹಿಡಿದರು ಬರದೇ ಇರತಕ್ಕಂತ ದೇವರು ಒಂದೇ ದಿನ ಮಗುವಿನ ಕೂಗಿಗೆ ಕರೆ ಕೊಟ್ಟು ಬಂದ.
ಒಂದು ದಿನ ತಂದೆ ಮೂವತ್ತು ವರ್ಷ ಎಡೆ ಹಿಡಿದರು ಬರದೇ ಇರತಕ್ಕಂತ ದೇವರು ಒಂದೇ ದಿನ ಮಗುವಿನ ಕೂಗಿ ಕರೆ ಕೊಟ್ಟು ಬಂದ.
ಹೋಗಿ ಅಪ್ಪ ನಿಂತ, ಎಲ್ಲದನ್ನು ತೋರಿಸು ದೇವರು ಅಂದ.
ಹೋಗಿ ಅಪ್ಪ ನಿಂತ, ಎಲ್ಲದನ್ನು ತೋರಿಸು ದೇವರು ಅಂದ.
ಮಗಳಂತಾಳ, ಯಪ್ಪ ಆಗಲೇ ಬಂದಿದ್ದ ಮತ್ ಹೋಗ್ಯಾನ ಅಂತು.
ಮಗಳಂತಾಳ, ಯಪ್ಪ ಆಗಲೇ ಬಂದಿದ್ದ ಮತ್ ಹೋಗ್ಯಾನ ಅಂತು.
ಬಡ್ಯಾಕ್ ಸ್ಟಾರ್ಟ್ ಮಾಡಿದ, ನೀ ಸುಳ್ಳು ಹೇಳಾಕತ್ತಿ, ನೀನ ಕುಡ್ದು ಬಂದಿ, ದೇವ್ರು ಕುಡ್ದಿಲ್ಲ.
ಬಡ್ಯಾಕ್ ಸ್ಟಾರ್ಟ್ ಮಾಡಿದ, ನೀ ಸುಳ್ಳು ಹೇಳಾಕತ್ತಿ, ನೀನ ಕುಡ್ದು ಬಂದಿ, ದೇವ್ರು ಕುಡ್ದಿಲ್ಲ ಕುಡ್ದಿಲ್ಲ.
ಆಗ ಕೂಸು ಹೇಳುತ್ತದೆ, ಯಪ್ಪ ನಾ ಕುಡ್ದೀನಿ ಅಂತ ಅಪ್ಪ ಹೇಳಾಕತ್ತಾನ, ನೀ ಕುಡ್ದಿ ಅಂತ ನಾ ಹೇಳಾಕತ್ತೀನಿ.
ಆಗ ಕೂಸು ಹೇಳುತ್ತದೆ, ಯಪ್ಪ ನಾ ಕುಡ್ದೇನಿ ಅಂತ ಅಪ್ಪ ಹೇಳಾಕತ್ತಾನ, ನೀ ಕುಡ್ದಿ ಅಂತ ನಾ ಹೇಳಾಕತ್ತೀನಿ.
ಇದನ್ನ ಯಾರ ಕರೆ ಮಾಡಬೇಕು ಅಂದ್ರೆ ಒಳಗಿದ್ದ ನೀನ ಎದ್ದು ಬಂದು ಕರೆ ಮಾಡಬೇಕು ಹೊರತಾಗಿ ನನ್ನ ಕಡೆ ಸಾಧ್ಯ ಇಲ್ಲ, ಬಂದು ಕರೆ ಮಾಡು ಅಂತದು ಕೂಸು.
ಇದನ್ನ ಯಾರ್ ಕರೆ ಮಾಡಬೇಕು ಅಂದ್ರೆ ಒಳಗಿದ್ದ ನೀನ ಎದ್ದು ಬಂದ ಕರೆ ಮಾಡ್ಬೇಕು ಹೊರತಾಗಿ ನನ್ನ ಕಡೆ ಸಾಧ್ಯ ಇಲ್ಲ, ಬಂದು ಕರೆ ಮಾಡು ಅಂತದು ಕೂಸು ಕೂಸು ಕೂಸು.
ಆ ಕೂಸಿನ ಮುಗ್ಧ ಭಾವದ ನುಡಿಗೆ ಸಾಕ್ಷಾತ್ ಶಿವನೇ ಎದ್ದು ಬಂದು ಹೇಳಿದ, ಈ ಮುಗ್ಧ ಭಾವದ ಭಕ್ತಿಗೆ ಒಲಿದು ನಾನೇ ಎದ್ದು ಬಂದು ಹಾಲನ್ನು ಸೇವಿಸಿದ್ದೇನೆ.
ಆ ಕೂಸಿನ ಮುಗ್ಧ ಭಾವದ ನುಡಿಗೆ ಸಾಕ್ಷಾತ್ ಶಿವನೇ ಎದ್ದು ಬಂದು ಹೇಳಿದ, ಈ ಮುಗ್ಧ ಭಾವದ ಭಕ್ತಿಗೆ ಒಲಿದು ನಾನೇ ಎದ್ದು ಬಂದು ಹಾಲನ್ನು ಸೇವಿಸಿದ್ದೇನೆ.
ಸಾಮಾನ್ಯ ಗಾಬರಾದ ಅಪ್ಪ, ಗಾಬರಿ ಆದ.
ಸಾಮಾನ್ಯ ಗಾಬರಾದ ಅಪ್ಪ, ಗಾಬರಿಯಾದ ಗಾಬರಿಯಾದ.
ಮೂವತ್ತು ವರ್ಷ ಆಯ್ತು ನಾ ಎಡಿ ಮಾಡಕತ್ತ, ನಾನೇ ಕುಡಿಯಾಕತ್ತೀನಿ, ಒಂದು ದಿನನೂ ದೇವ್ರು ಕುಡ್ದಿಲ್ಲ.
ಮೂವತ್ತು ವರ್ಷ ಆಯ್ತು ನಾ ಎಡಿ ಮಾಡಕತ್ತ, ನಾನೇ ಕುಡಿಯಾಕತ್ತೀನಿ, ಒಂದು ದಿನನೂ ದೇವ್ರು ಕುಡ್ದಿಲ್ಲ ಕುಡ್ದಿಲ್ಲ.
ನಿಮ್ಮ ಮಕ್ಕಳು ಹೆಂಗದಾವ?
ನಿಮ್ಮ ಮಕ್ಕಳು ಹೆಂಗದಾವ ಹೆಂಗದಾವ?
ಆ ಮಗು ಹೆಂಗಿತ್ತು?
ಆ ಮಗು ಹೆಂಗಿತ್ತು?
ಸಿದ್ದರಾಮ ಹೆಂಗಿದ್ದ?
ಸಿದ್ದರಾಮ ಹೆಂಗಿದ್ದ?
ನಾವು ನೀವೆಲ್ಲ ಹೇಗಿದ್ದೇವೆ ಹೇಗಿದ್ದೇವೆ?
ನಾವು ನೀವೆಲ್ಲ ಹೇಗಿದ್ದೇವೆ ಹೇಗಿದ್ದೇವೆ ಹೇಗಿದ್ದೇವೆ?
ಜಂಗಮ ಬಂದು ಕೇಳಿದ್ದಕ್ಕ ತನ್ನ ಊಟವನ್ನೇ ಮಲ್ಲಯ್ಯನಿಗೆ ಕೊಟ್ಟ.
ಜಂಗಮ ಬಂದು ಕೇಳಿದ್ದಕ್ಕ ತನ್ನ ಊಟವನ್ನೇ ಮಲ್ಲಯ್ಯನಿಗೆ ಕೊಟ್ಟ ಕೊಟ್ಟ.
ನೀವು ಉಣ್ಣೋಯಪ್ಪ, ನಾ ಉಣ್ತೀನಿ ಅಂದ.
ನೀವು ನೋಯಪ್ಪ, ನಾ ಉಣ್ತೀನಿ ಅಂದ.
ಎಂತಹ ಯೋಗಿ, ಶಿವನ ವರವನ್ನು ಪಡೆದುಕೊಂಡ.
ಎಂತಹ ಯೋಗಿ ಯೋಗಿ ಶಿವನ ವರವನ್ನು ಪಡೆದುಕೊಂಡ.
ಮೂರನೇ ಕಣ್ಣು ಬೇಕು ಅಂದ್ರೆ ಶಿವ ಆಯ್ತು ತಗೋ ಅಂದ, ತಗೊಂಡೇ ಬಿಟ್ಟ.
ಮೂರನೇ ಕಣ್ಣು ಬೇಕು ಅಂದ್ರೆ ಶಿವ ಆಯ್ತು ತಗೋ ಅಂದ, ತಗೊಂಡೇ ಬಿಟ್ಟ.
ಬೆಳೆದ
ಬೆಳೆದ ಬೆಳೆದ ಬೆಳೆದ ಬೆಳೆದ.
ಶ್ರೀಶೈಲದಿಂದ ಪುನಃ ಸೊನ್ನಲಾಪುರಕ್ಕೆ ಬಂದ.
ಶ್ರೀಶೈಲದಿಂದ ಪುನಃ ಸೊನ್ನಲಾಪುರಕ್ಕೆ ಬಂದ ಬಂದ ಸೊನ್ನಲಾಪುರದೊಳಗೆ ದೊಡ್ಡ ಕಾರ್ಯವನ್ನ ಮಾಡಕತ್ತ, ಕೆರೆಯನ್ನ ಕಟ್ಟಾಕತ್ತ, ಬಾವಿಗಳನ್ನ ಕಟ್ಟಾಕತ್ತ, ದೊಡ್ಡ ದೊಡ್ಡ ಪ್ರಮಾಣದ ಜಲಾಶಯಗಳನ್ನ ನಿರ್ಮಾಣ ಮಾಡಕತ್ತ.
ಸೊನ್ನಲಾಪುರದೊಳಗ ದೊಡ್ಡ ಕಾರ್ಯವನ್ನ ಮಾಡಕತ್ತ, ಕೆರೆಯನ್ನ ಕಟ್ಟಾಕತ್ತ, ಬಾವಿಗಳನ್ನ ಕಟ್ಟಾಕತ್ತ, ದೊಡ್ಡ ದೊಡ್ಡ ಪ್ರಮಾಣದ ಜಲಾಶಯಗಳನ್ನ ನಿರ್ಮಾಣ ಮಾಡಕತ್ತ. ಯಾರು?
ಯಾರು?
ಕರ್ಮಯೋಗಿ ಸಿದ್ದರಾಮ, ಕರ್ಮಯೋಗಿ ಸಿದ್ದರಾಮ.
ಕರ್ಮಯೋಗಿ ಸಿದ್ದರಾಮ, ಕರ್ಮಯೋಗಿ ಸಿದ್ದರಾಮ ಸಿದ್ದರಾಮ.
ಹಿಂಗ ಬೆಳಿಬೇಕಲ್ಲ ಮಕ್ಕಳು ಭವಿಷ್ಯದೊಳಗಡೆ, ಹೀಗಾಗಬೇಕಲ್ಲ ಭವಿಷ್ಯದೊಳಗಡೆ ಮಕ್ಕಳು.
ಹಿಂಗ ಬೆಳಿಬೇಕಲ್ಲ ಮಕ್ಕಳು ಭವಿಷ್ಯದೊಳಗಡೆ, ಹೀಗಾಗಬೇಕಲ್ಲ ಭವಿಷ್ಯದೊಳಗಡೆ ಮಕ್ಕಳು ಆಗಬೇಕು ಅಂದ್ರೆ ಜನ್ಮ ಕೊಟ್ಟ ತಂದೆ ತಾಯಿಗಳೇ ಮಕ್ಕಳಿಗೆ ಕೈ ಮುಗಿಯುವಷ್ಟರ ಮಟ್ಟಿಗೆ ಮಕ್ಕಳು ಬಾಣೆತ್ತರಕ್ಕೆ ಬೆಳಿಬೇಕು, ಬಾಣೆತ್ತರಕ್ಕೆ ಬೆಳಿಬೇಕು.
ಹೆಂಗ ಆಗಬೇಕು ಅಂದ್ರೆ ಜನ್ಮ ಕೊಟ್ಟ ತಂದೆ ತಾಯಿಗಳೇ ಮಕ್ಕಳಿಗೆ ಕೈ ಮುಗಿಯುವಷ್ಟರ ಮಟ್ಟಿಗೆ ಮಕ್ಕಳು ಬಾಣೆತ್ತರಕ್ಕೆ ಬೆಳಿಬೇಕು, ಬಾಣೆತ್ತರಕ್ಕೆ ಬೆಳಿಬೇಕು. ಹೆಂಗ ಬೆಳಿಬೇಕು?
ಬೆಳಿಬೇಕು ಹೆಂಗ ಬೆಳಿಬೇಕು? ಹೆಂಗ ಬೆಳಿಬೇಕು?
ಸಾಮಾನ್ಯ
ಸಾಮಾನ್ಯ ಸಾಮಾನ್ಯ.
ನೀವೆಲ್ಲ
ನೀವೆಲ್ಲ
ಸಣ್ಣ ಕೂಸು ಕುಂತಿತ್ತು ಮನ್ಯಾಗ, ಪಾಪ ಅದಕ್ಕೇನು ತಿಳಿತಿತ್ರಿ?
ಮನ್ಯಾಗ ಮನ್ಯಾಗ ತಿಳಿತಿತ್ರಿ?
ಎರಡು ಮೂರು ವರ್ಷದ ಕೂಸು ಐತಿ.
ಕೂಸೈತಿ.
ಅವ್ವ ಅಪ್ಪ ಎಡಕ ಬಲಕ ಕುಂತಾವ.
ಕುಂತಾವ.
ಕುಂತ ಅವ್ವ ಅಪ್ಪ ಹೇಳಕತ್ತಾವ ಕೂಸಿಗೆ, ನೋಡು ನಿನಗ ತಂಗಿ ಬೇಕಂತ ಹೇಳು ಅಂತ ಅಪ್ಪ.
ಕೂಸಿಗೆ, ನೋಡು ನಿನಗ ಅಂತ ಅಪ್ಪ ಅಪ್ಪ
ಅವು ಹೇಳಕಿ ತಂಗಿ ಬೇಡ, ತಮ್ಮ ಬೇಕಂತ ಹೇಳು ಅಂತಿದು.
ತಂಗಿ ಬೇಡ, ಅಂತಿದು.
ಹೇಳುತ್ತೇನೆ, ಅದೇನು ಮಾಡ್ಬೇಕ್ರಿ?
ಮಾಡ್ಬೇಕ್ರಿ?
ಇವೆರಡು ತಮ್ಮ ತಮ್ಮ ಲೋಕದಾಗ ಬಡದಾಡಕತ್ತಾವ, ಅದು ಸುಮ್ಮ ಆಟ ಆಡಕತ್ತೈತಿ.
ಆಡಕತ್ತೈತಿ.
ಅಪ್ಪ ಅಂದ ಹೇಳು ನಿನಗ ತಂಗಿನ ಬೇಕು ಅಂತ ಹೇಳು ಅಂತ ಅಪ್ಪ.
ಅಂತ ಅಪ್ಪ.
ಅವ್ವ ನಿನಗ ತಮ್ಮನೇ ಬೇಕು ಅಂತ ಹೇಳು ಅಂತ ಅವ್ವ.
ಅಂತ ಅವ್ವ.
ಹಿಂಗ ಜಗಳಾಡಕತ್ತು.
ಜಗಳಾಡಕತ್ತು.
ಜಗಳಾಡ್ ಜಗಳಾಡ್ ರಗಡ ಕೊನೆಗ ಅಪ್ಪ ಕೇಳ್ತಾನ ಕೂಸಿಗೆ, ನಿನಗ ಯಾರು ಬೇಕು ಹೇಳು ಅಂದ.
ಹೇಳು ಅಂದ.
ಕೂಸಿ ಹೇಳ್ತು, ನನಗ ತಮ್ಮನೂ ಬೇಡ ತಂಗಿನೂ ಬೇಡ, ನನಗ ನಾಯಿ ಮರಿ ಬೇಕು ಅಂತದು.
ಹೇಳ್ತು, ಅಂತದು ಅಂತದು.
ನಾಯಿ ಮರಿ ತಂದು ಕೊಡ್ತಾವ?
ಕೊಡ್ತಾವ ಕೊಡ್ತಾವ.
ಏನ್ ಕೇಳಬೇಕು ಅನ್ನೋ ಸರಿ ಗೊತ್ತಿಲ್ಲ ಮಕ್ಕಳ ವಿಚಾರದೊಳಗೆ. ಸುಮ್ಮನೆ ಕೇಳದ ಮಕ್ಕಳ ಭವಿಷ್ಯ, ಒಳ್ಳೆ ವಿಚಾರ, ಒಳ್ಳೆ ಜ್ಞಾನ ಮಕ್ಕಳಿಗೆ ನಾವು ನೀಡಬೇಕಾಗಿದೆ.
ಕೇಳದ. ಭವಿಷ್ಯ ವಿಚಾರ, ಜ್ಞಾನ ಬೇಕಾಗಿದೆ.
ಮಕ್ಕಳಿಗಾಗಿ ಆಸ್ತಿಯನ್ನ ಮಾಡಿ ಇಡಲು ಹೋಗಬೇಡಿ.
ಬೇಡಿ.
ಮಕ್ಕಳಿಗಾಗಿ ಆಸ್ತಿಯನ್ನ ಗಳಿಸಲು ಅವಶ್ಯಕತೆ ಇಲ್ಲ. ಅಪ್ಪೋರೆ, ಹಾಗಾದ್ರೆ ಏನು ಮಾಡಬೇಕ್ರಿ ಅಂತ ನೀವು ನನಗೆ ಪ್ರಶ್ನೆ ಕೇಳಿದ್ರ, ಮಕ್ಕಳಿಗೆ ಆಸ್ತಿ ಅವಶ್ಯಕತೆ ಇಲ್ಲ, ಮಕ್ಕಳನ್ನೇ ಆಸ್ತಿಯನ್ನಾಗಿ ನಿರ್ಮಾಣ ಮಾಡ್ರಿ. ಮಕ್ಕಳು ನಿಮ್ಮನ್ನ ಜೋಪಾನ ಮಾಡ್ತಾವ, ಜೋಪಾನ ಮಾಡ್ತಾವ.
ಜೋಪಾನ ಮಾಡ್ತಾವ,
ಅದು ಬಿಡುತ್ತೀರಿ, ಅವಕ್ಕ ಗಳಿಸಿ ಗಳಿಸಿ ಇಡುತ್ತೀರಿ. ಅವು ದೊಡ್ಡವಾಗಿ ಮದುವೆ ಆದ ಆರು ತಿಂಗಳು ನಿಮ್ಮನ್ನು ಒದ್ದು ಹೊರಗೆ ಹಾಕ್ತಾವ. ಅವು ಮನ್ಯಾಗ ಬಂದಿದ್ದರೆ ಏನು ಸುಮ್ಮಿರ್ತಾವಂತ ಮಾಡ್ರಿ, ಏನು ಸೊಸ್ತೀರ್? ಹೇಳ್ತೀನಿ ಸ್ಟಾರ್ಟ್. ಏನು ಆರು ತಿಂಗಳು ಒಂದ್ ವರ್ಷ ಆಯ್ತನು, ಹ್ಮ್ ಹ್ಮ್ ಒಂದ್ ಅದು ಇರಬೇಕು.
ಇರ್ಬೇಕು.
ಒಂದಿದ ಯಾರು ಯಾರು ನಿಮ್ಮದ ಕತೆ ಹೇಳಾಕತ್ತೀನಿ, ನಂದು ಅಲ್ಲದ, ನಿಮ್ಮದೈತೆ.
ಯಾರು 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 ನಂದು ಅಲ್ಲದ, ನಿಮ್ಮದೈತೆ ನಿಮ್ಮದೈತೆ.
ಒಂದು ಮನ್ಯಾಗ
ಒಂದು ಮನ್ಯಾಗ
ಅತ್ತೆರೆ ಇರ್ಬೇಕು ಒಂದು, ಇಲ್ಲ ಅಂದ್ರೆ ಸಸಿ ಎಟ್ರಿ ಅಪ್ಪ ಜಗಳ ಬಹುಶಃ ಹಂಗೇನಾದ್ರೂ ಪೊಲೀಸರು ಅತ್ತಿ ಸೊಸಿ ಜಗಳ ಕೇಸ್ ತಗೊಂಡು ಬಿಟ್ಟಿದ್ರು ಅಂತಂದ್ರ ಬಹುಶಃ ಹಳ್ಳಿಗೆ ಹತ್ತತ್ತು ಪೊಲೀಸ್ ಸ್ಟೇಷನ್ ಹಾಕಿದ್ದು ಏನೋ ಬಹುಶಃ ನನಗಣಿಸಿ ಮಟ್ಟಿ.
ಒಂದು ಜಗಳ ಜಗಳ. ಬಹುಶಃ ಅಂತಂದ್ರ
ಹಳ್ಳಿಗೆ ಹತ್ತತ್ತು ಏನು ಜಗಳ, ಸಸ್ಯರು ಹಂಗೆ ಬಂದ ನೀವು ಹತ್ತಿದೇರ ಸುಮ್ಮಿರ್ತೀರಿ, ಅವಕ್ಕೂ ಕಾಟ ಕೊಡ್ತೀರಿ, ಪಾಪ ಅವು ಚಂದ ಇರ್ತಾವ.
ಹಳ್ಳಿಗೆ ಹತ್ತ ಏನು ಜಗಳ ಏನು ಜಗಳ. ಚಂದ ಇರ್ತಾವ.
ಅವು ಮನೆಗೆ ಬಂದ ಚಂದ ಇರ್ತಾವ. ನೀವು ವಯಸ್ಸಾಗ್ಬಿಡ್ತೈತಿ, ನಿಮಗೂ ತಲಿ ಎಲ್ಲೋ ಏನೋ ಗೊತ್ತಿರೋದಿಲ್ಲ.
ಗೊತ್ತಿರೋದಿಲ್ಲ.
ಸ್ಟಾರ್ಟ್ ಇಟ್ಟ ಚಾಪಡಿ ಕೊಟ್ನಿ, ಇಟ್ಟ ಸಕ್ರಿ ಕೊಟ್ ಅಲ್ರಿ, ಇಟ್ಟ ಸಕ್ರಿ ಕೊಟ್ಟು ಇಟ್ಟ ಚಾಪಡಿ ಕೊಟ್ಟು ಒಂದು ದಿನ ಚಾ ಮಾಡ್ಬೇಕಂದ್ರೆ ಹೆಂಗ್ ಮಾಡ್ಬೇಕು ಅವ್ ಸೊಸ್ದರ್ ಪಾಪ?
ಸ್ಟಾರ್ಟ್. ಸೊಸ್ದರ್ ಪಾಪ ಸೊಸ್ದರ್ ಪಾಪ.
ಸೊಸ್ದರ್ ಹೆಂಗ್ ಮಾಡ್ಬೇಕು?
ಹೆಂಗ್ ಮಾಡ್ಬೇಕು?
ನಿಮಗೆ ನೆನಪಿರ್ಲಿ ತಾಯಿ, ನೀವು ಇನ್ನೊಂದು ಮನೆಯಿಂದ ಮತ್ತೊಂದು ಮನೆಗೆ ಸೊಸಿಯಾಗಿ ಬಂದಿರ್ತೀರಿ.
ತಾಯಿ,
ನಿಮ್ಮ ಮನೆಗೆ ಮಗು ಬರುವುದು ಸಹಿತ ಸಸಿಯಾಗಿ ಬಂದಿರುತ್ತದೆ.
ನಿಮ್ಮ ಮನೆಗೆ ಮಗು ಬರುವುದು ಸಹಿತ ಸಸಿಯಾಗಿ ಬಂದಿರುತ್ತದೆ.
ಒಂದು ಕಲ್ಪನೆ ವಿಚಾರ ನಮಗಿರ್ಲಿ, ಒಂದು ಸತ್ಯದ ಅರಿವಿನ ಮಾತು ನಮಗೆ ನೆನಪಿರ್ಲಿ.
ಒಂದು ಕಲ್ಪನೆ ವಿಚಾರ ನಮಗಿರ್ಲಿ, ಒಂದು ಸತ್ಯದ ಅರಿವಿನ ಮಾತು ನಮಗ್ ನೆನಪಿರ್ಲಿ.
ನಿಮ್ಮ ಮನೆಯೊಳಗೂ ಒಂದು ಹೆಣ್ಣು ಹುಟ್ಟಿರ್ತದೆ, ಆ ಮಗುವನ್ನು ಸಹಿತ ಇನ್ನೊಂದು ಮನೆಗೆ ನೀವು ಕಳಿಸಿಕೊಡ್ತೀರಿ.
ನಿಮ್ಮ ಮನೆಯೊಳಗೂ ಒಂದು ಹೆಣ್ಣು ಹುಟ್ಟಿರ್ತದೆ, ಆ ಮಗುವನ್ನು ಸಹಿತ ಇನ್ನೊಂದು ಮನೆಗೆ ನೀವು ಕಳಿಸಿಕೊಡ್ತೀರಿ.
ಏನಂತ ಕಳಿಸಿಕೊಡ್ತೀರಿ ಅಂದ್ರ, ಮಗ ಮಗಳೇ ಆ ಮನೆಯ ಜ್ಯೋತಿಯನ್ನ ಬೆಳಗು ಅಂತ ತಿಳ್ಕೊಂಡು ಹೇಳಿ ನೀವು ಹೆತ್ತ ಮಗುವನ್ನ ನೀವು ಕಳಿಸಿಕೊಡ್ತೀರಿ.
ಏನಂತ ಕಳಿಸಿಕೊಡ್ತೀರಿ ಅಂದ್ರ, ಮಗ ಮಗಳೇ ಆ ಮನೆಯ ಜ್ಯೋತಿಯನ್ನ ಬೆಳಗು ಅಂತ ತಿಳ್ಕೊಂಡು ಹೇಳಿ ನೀವು ಹೆತ್ತ ಮಗುವನ್ನ ನೀವು ಕಳಿಸಿಕೊಡ್ತೀರಿ.
ಇಷ್ಟೇ ತಿಳ್ಕೊಳ್ರಿ, ನಾನು ಹೆತ್ತ ಮಗಳು ಇನ್ನೊಂದು ಮನೆಯ ಜ್ಯೋತಿಯನ್ನ ಬೆಳಗೋದಕ್ಕೆ ಹೋಗಿದ್ದಾಳೆ, ನಾನು ಪಡೆದ ಮಗಳು ನನ್ನ ಮನೆಗೆ ಜ್ಯೋತಿ ಬೆಳಗಾಕ ಬಂದಾಳ ಅಂತ ತಿಳ್ಕೊಂಡ್ಬಿಡ್ರಿ, ಆ ಮನ್ಯಾಗ ಸ್ವರ್ಗ ನಿರ್ಮಾಣ ಆಗುತ್ತದೆ.
ಇಷ್ಟೇ ತಿಳ್ಕೊಳ್ರಿ, ನಾನು ಹೆತ್ತ ಮಗಳು ಇನ್ನೊಂದು ಮನೆಯ ಜ್ಯೋತಿಯನ್ನ ಬೆಳಗೋದಕ್ಕೆ ಹೋಗಿದ್ದಾಳೆ, ನಾನು ಪಡೆದ ಮಗಳು ನನ್ನ ಮನೆಗೆ ಜ್ಯೋತಿ ಬೆಳಗಾಕ ಬಂದಾಳ ಅಂತ ತಿಳ್ಕೊಂಡ್ಬಿಡ್ರಿ, ಆ ಮನ್ಯಾಗ ಸ್ವರ್ಗ ನಿರ್ಮಾಣ ಆಗುತ್ತದೆ.
ಇದನ್ನೆಲ್ಲ ತಿಳ್ಕೊಬೇಕು ನೀವು. ಸುಮ್ಮನೆ ಚಪ್ಪಾಳೆ ಹೊಡ್ಯಾಕತ್ತೀರ ಅಟ್ಟೆ, ಮತ್ತ ಮನ್ಯಾಗ ಸ್ಟಾರ್ಟ್ next start
ಇದನ್ನೆಲ್ಲ ತಿಳ್ಕೊಬೇಕು ನೀವು. ಸುಮ್ಮನೆ ಚಪ್ಪಾಳೆ ಹೊಡ್ಯಾಕತ್ತೀರ ಅಟ್ಟೆ, ಮತ್ತ ಮನ್ಯಾಗ start next start next start.
ಏನ್ರಿ ಹೆಂಗ ನಮ್ಮ ವಿಚಾರ, ಹೆಂಗ ನಮ್ಮ ಕಲ್ಪನೆ, ಏನ್ ವಿಚಾರ ಮಾಡಾಕತ್ತೀವಿ?
ಏನ್ರಿ ಏನ್ರಿ ಹೆಂಗ ನಮ್ಮ ವಿಚಾರ, ಹೆಂಗ ನಮ್ಮ ಕಲ್ಪನೆ, ಏನ್ ವಿಚಾರ ಮಾಡಕತ್ತೀವಿ?
ಎಷ್ಟು ನಾವೆಲ್ಲ ಟೆಕ್ನಾಲಜಿಯಿಂದ ಮುಂದೆ ಹೋಗ್ತಾ ಇದ್ದೇವೆ ಹೊರತಾಗಿ ನಮ್ಮ ಸಂಸ್ಕೃತಿ ಪರಂಪರೆಯಿಂದ ನಾವು ಹಿಂದುಳಿತಾ ಇದ್ದೇವೆ.
ಎಷ್ಟು ನಾವೆಲ್ಲ ಟೆಕ್ನಾಲಜಿಯಿಂದ ಮುಂದೆ ಹೋಗ್ತಾ ಇದ್ದೇವೆ ಹೊರತಾಗಿ ನಮ್ಮ ಸಂಸ್ಕೃತಿ ಪರಂಪರೆಯಿಂದ ನಾವು ಹಿಂದುಳಿತಾ ಇದ್ದೇವೆ.
ಎಂಥ ಪೂಜ್ಯನೀಯ ಭಾವದಿಂದ ಇರತಕ್ಕಂಥ ಭಾರತ ದೇಶದಲ್ಲಿ ಇವತ್ತಿನ ದಿನ ಎಲ್ಲವನ್ನ ಪಾಠ ಮಾಡಿಸಿಕೊಂಡು ಮಾಡಿಸಿಕೊಂಡು ನಾವು ಕಲಿಬೇಕಾಗಿದೆ.
ಎಂಥ ಪೂಜನೀಯ ಭಾವದಿಂದ ಇರತಕ್ಕಂಥ ಭಾರತ ದೇಶದಲ್ಲಿ ಇವತ್ತಿನ ದಿನ ಎಲ್ಲವನ್ನ ಪಾಠ ಮಾಡಿಸಿಕೊಂಡು ಮಾಡಿಸಿಕೊಂಡು ನಾವು ಕಲಿಬೇಕಾಗಿದೆ.
ಯಾವ ದೇಶ ವಿಶ್ವಗಳಿಗೆ ಮಾದರಿಯಾಗಿತ್ತು, ಯಾವ ನಮ್ಮ ದೇಶ ವಿಶ್ವಕ್ಕೆ ಏನೆಲ್ಲ ಕಲಿಸಿಕೊಡ್ತಾ ಇತ್ತು, ಇವತ್ತು ಅದೇ ದೇಶದಲ್ಲಿ ಎಲ್ಲವನ್ನ ನಾವು ಮರೀತಾ ಇದ್ದೇವೆ, ಎಲ್ಲವನ್ನ ನಾವು ಮರೀತಾ ಇದ್ದೇವೆ.
ಯಾವ ದೇಶ ವಿಶ್ವಗಳಿಗೆ ಮಾದರಿಯಾಗಿತ್ತು, ಯಾವ ನಮ್ಮ ದೇಶ ವಿಶ್ವಕ್ಕೆ ಏನೆಲ್ಲ ಕಲಿಸಿಕೊಡ್ತಾ ಇತ್ತು, ಇವತ್ತು ಅದೇ ದೇಶದಲ್ಲಿ ಎಲ್ಲವನ್ನ ನಾವು ಮರೀತಾ ಇದ್ದೇವೆ, ಎಲ್ಲವನ್ನ ನಾವು ಮರೀತಾ ಇದ್ದೇವೆ.
ಅಮ್ಮ, ಹೆತ್ತ ತಂದೆ ತಾಯಿಗಳನ್ನು ವೃದ್ಧಾಶ್ರಮಕ್ಕೆ ಹೋಗಿ ಬಿಡುವಂತಹ ಘಟನೆ, ಸ್ವತಃ ಜನ್ಮ ಕೊಟ್ಟ ತಂದೆ ತಾಯಿಗಳನ್ನು ಹೊರಗೆ ಹಾಕುವಂತ ಪರಂಪರೆ.
ಅಮ್ಮ, ತಂದೆ ತಾಯಿಗಳನ್ನು ವೃದ್ಧಾಶ್ರಮಕ್ಕೆ ಹೋಗಿ ಬಿಡುವಂತಹ ಘಟನೆ, ಘಟನೆ ಸ್ವತಃ ಜನ್ಮ ಕೊಟ್ಟ ತಂದೆ ತಾಯಿಗಳನ್ನು ಹೊರಗೆ ಹಾಕುವಂತಹ ಪರಂಪರೆ.
ಅಮ್ಮ, ಭಾರತ ದೇಶ ಅಂದ್ರೆ ತಾಯಿ ದೇಶ ಅಂತ ಕರಿತೇವೆ, ಭಾತೃತ್ವದ ದೇಶ ಅಂತ ಕರಿತೇವೆ.
ಅಮ್ಮ, ಭಾರತ ದೇಶ ಅಂದ್ರೆ ತಾಯಿ ದೇಶ ಅಂತ ಕರಿತೇವೆ, ಭಾತೃತ್ವದ ದೇಶ ಅಂತ ಕರಿತೇವೆ.
ವಿದೇಶದಿಂದ ಬಂದಂತವ್ರಿಗೆ ನೀರು ಕೊಡು ಅಂತಂದ್ರೆ ಹಾಲು ಕೊಡ್ತಕ್ಕಂಥ ದೇಶದವರು ನಾವಿದ್ದೇವೆ.
ವಿದೇಶದಿಂದ ಬಂದಂತವ್ರಿಗೆ ನೀರು ಕೊಡು ಅಂತಂದ್ರೆ ಹಾಲು ಕೊಡತಕ್ಕಂಥ ದೇಶದವರು ನಾವಿದ್ದೇವೆ.
ಈಗ ಯಾಕೆ ಚಪ್ಪಾಳೆ ಹೊಡಿತೀರಿ?
ಈಗ ಯಾಕೆ ಚಪ್ಪಾಳೆ ಹೊಡಿತೀರಿ?
ನಿಮ್ಮ ಕತೆ ಹೇಳಕತ್ತೀನ.
ನಿಮ್ಮ ಕತೆ ಹೇಳಕತ್ತೀನಿ.
ಎಲ್ಲಿ ಹೊಡಿಬೇಕು ಅನ್ನೋದು ಗೊತ್ತಾಗಲ್ಲ, ಎಲ್ಲಿ ಬಿಡಬೇಕು ಅನ್ನೋದು ಗೊತ್ತಾಗಲ್ಲ.
ಎಲ್ಲಿ ಹೊಡಿಬೇಕು ಅನ್ನೋದು ಗೊತ್ತಾಗಲ್ಲ, ಎಲ್ಲಿ ಬಿಡಬೇಕು ಅನ್ನೋದು ಗೊತ್ತಾಗಬೇಕು ಅನ್ನೋದು ಗೊತ್ತಾಗಬೇಕು.
ವಿದೇಶದವರು ನೀರು ಕೇಳಿದ್ರೆ ಹಾಲು ಕೊಡ್ತಕ್ಕಂತಹ ಪರಂಪರೆಯ ಸಂಸ್ಕೃತಿಯಲ್ಲಿ ನಾವಿದ್ದೇವೆ.
ವಿದೇಶದವರು ನೀರು ಕೇಳಿದ್ರೆ ಹಾಲು ಕೊಡ್ತಕ್ಕಂತಹ ಪರಂಪರೆಯ ಸಂಸ್ಕೃತಿಯಲ್ಲಿ ನಾವಿದ್ದೇವೆ.
ಒಂಬತ್ತು ತಿಂಗಳ ಕಾಲ ಗರ್ಭದೊಳಗಡೆ ಇಟ್ಕೊಂಡು ನಮಗೆ ಜನ್ಮ ಕೊಟ್ಟ ತಾಯಿ, ಮುಂದೆ ಎದೆ ಹಾಲು ಕುಡಿಸಿ ನಮ್ಮನ್ನ ಬಾಣೆತ್ತರಕ್ಕೆ ಬೆಳೆಸಿದ ತಾಯಿಯನ್ನ ಒದ್ದು ವೃದ್ಧಾಶ್ರಮದೊಳಗೋಗಿ ಇಡುವಂತಹ ಪರಂಪರೆಗೆ ನಾವು ಬಂದು ನಿಂತಿದ್ದೇವೆ.
ಒಂಬತ್ತು ತಿಂಗಳ ಕಾಲ ಗರ್ಭದೊಳಗಡೆ ಇಟ್ಟುಕೊಂಡು ನಮಗೆ ಜನ್ಮ ಕೊಟ್ಟ ತಾಯಿ, ಮುಂದೆ ಎದೆ ಹಾಲು ಕುಡಿಸಿ ನಮ್ಮನ್ನ ಬಾಣೆತ್ತರಕ್ಕೆ ಬೆಳೆಸಿದ ತಾಯಿಯನ್ನ ಒದ್ದು ವೃದ್ಧಾಶ್ರಮದೊಳಗೋಗಿ ಇಡುವಂತಹ ಪರಂಪರೆಗೆ ನಾವು ಬಂದು ನಿಂತಿದ್ದೇವೆ.
ಬಹುಶಃ ಗುಲ್ಬರ್ಗದಾಗ ಅದಾವ ಇಲ್ಲ ವೃದ್ಧಾಶ್ರಮ?
ಬಹುಶಃ ಗುಲ್ಬರ್ಗದಾಗ ಅದಾವ ಇಲ್ಲ ವೃದ್ಧಾಶ್ರಮ?
ಅದಾವ ಇಲ್ಲ?
ಅದಾವ ಇಲ್ಲ? ಅದಾವ ಇಲ್ಲ.
ಯವ್ವ, ವಿಚಾರ ಮಾಡ್ರಿ.
ಯವ್ವ, ವಿಚಾರ ಮಾಡ್ರಿ.
ಗುಲ್ಬರ್ಗ ಶಹರದೊಳಗೆ ನನಗನಿಸಿದ ಮಟ್ಟಿಗೆ ಒಂದು ನಾಲ್ಕೈದು ವೃದ್ಧಾಶ್ರಮಗಳು ಇರಬಹುದೇನೋ.
ಗುಲ್ಬರ್ಗ ಶಹರದೊಳಗೆ ನನಗನಿಸಿದ ಮಟ್ಟಿಗೆ ಒಂದು ನಾಲ್ಕೈದು ವೃದ್ಧಾಶ್ರಮಗಳು ಇರ್ಬೋದೇನೋ.
ಆದರೆ ಮುಂದೆ ಹೀಗೆ ಏನಾದ್ರೂ ನಾವು ಮುಂದುವರೆದು ಬಿಟ್ರೆ, ನಾವೇನಾದ್ರೂ ನಮ್ಮ ಮಕ್ಕಳಿಗೆ ಸಂಸ್ಕೃತಿಯನ್ನ, ಸಂಸ್ಕಾರವನ್ನ, ಪರಂಪರೆಯನ್ನ ತಿಳಿಸಿಕೊಡದೆ ಹೋದ್ರೆ ಇನ್ನೊಂದು ಹತ್ತು ವರ್ಷಕ್ಕ ಗಲ್ಲಿಗೊಂದೊಂದು ವೃದ್ಧಾಶ್ರಮವನ್ನು ನಾವು ನಿರ್ಮಾಣ ಮಾಡಬೇಕಾಗ್ತದೆ.
ಆದರೆ ಮುಂದೆ ಹೀಗೆ ಏನಾದ್ರೂ ನಾವು ಮುಂದುವರೆದು ಬಿಟ್ರೆ, ನಾವೇನಾದ್ರೂ ನಮ್ಮ ಮಕ್ಕಳಿಗೆ ಸಂಸ್ಕೃತಿಯನ್ನ, ಸಂಸ್ಕಾರವನ್ನ, ಪರಂಪರೆಯನ್ನ ಕೊಡದೆ ಹೋದ್ರೆ ಇನ್ನೊಂದು ಹತ್ತು ವರ್ಷಕ್ಕ ಗಲ್ಲಿಗೊಂದೊಂದು ವೃದ್ಧಾಶ್ರಮವನ್ನು ನಾವು ನಿರ್ಮಾಣ ಮಾಡಬೇಕಾಗ್ತದೆ.
ಗಲ್ಲಿಗೊಂದೊಂದು, ಗಲ್ಲಿಗೊಂದೊಂದು.
ಗಲ್ಲಿಗೊಂದೊಂದು ಗಲ್ಲಿಗೊಂದೊಂದು.
ಅರ್ಥ ಆಗುತ್ತಲ್ಲ ನನ್ನ ಮಾತು?
ಅರ್ಥ ಆಗುತ್ತಲ್ಲ ನನ್ನ ಮಾತು?
ಅಂದ್ರೆ ಅಷ್ಟು ನಾವು ಕೆಡಾಕತ್ತೀವಿ ಅಂತ.
ಅಂದ್ರೆ ಅಷ್ಟು ನಾವು ಕೆಡಾಕತ್ತೀವಿ ಅಂತ.
ನೀವು ನೋಡು ಭಾವದೊಳಗ ಒಂದು ಭಾವ ಇಟ್ಟುಕೋರಿ ನೀವು.
ನೀವು ನೋಡು ಭಾವದೊಳಗೆ ಒಂದು ಭಾವ ಇಟ್ಟುಕೋರಿ ನೀವು.
ಮಗಳು ಬೇರೆ, ಸೊಸಿ ಬೇರೆ ಅಲ್ಲ.
ಮಗಳು ಬೇರೆ, ಸೊಸಿ ಬೇರೆ ಅಲ್ಲ.
ನೀವು ಹಂಗ ಮಾಡ್ತೀರಿ, ಹೆಂಗ ಮಾಡ್ತೀರಿ ನೀವು?
ನೀವು ಹಂಗ ಮಾಡ್ತೀರಿ, ಹೆಂಗ ಮಾಡ್ತೀರಿ ನೀವು?
ಹತ್ತಿದರೆ ಎಷ್ಟು ಚಲೋ, ಎಷ್ಟು ಶಾನೆ ಅದಿರಿ ಅಂದ್ರ, ಒಂದಿನ ಮಗಳು ಬಂದ್ಲು,
ಎಷ್ಟು ಚಲೋ, ಎಷ್ಟು ಶಾಣೆ ಅದೀರಿ ಅಂದ್ರ, ಒಂದಿನ ಒಂದಿನ ಮಗಳು ಬಂದ್ಲು ಮಗಳು ಬಂದ್ಲು ಮಗಳು ಬಂದ್ಲು ಸೊಸಿ ಮನಿಯೊಳಗಿದ್ಲು.
ಸೊಸಿ ಮನಿಯೊಳಗಿದ್ಲು. ಮನಿಯೊಳಗಿದ್ದಾಗ ಒಂದು ಘಟನಾ ನಡೀತು.
ಮನಿಯೊಳಗಿದ್ದಾಗ ಒಂದು ಘಟನಾ ನಡೀತು.
ಏನು ಘಟನಾ ನಡೀತು ಅಂದ್ರೆ, ಕಾಲಾಗ ಒಂದು ಚರಗಿ ಇಟ್ಟಿದ್ರು, ನೀರು ತುಂಬಿ ನೀರು ತುಂಬಿ ಚರಗಿ ಇಟ್ಟಾಗ ಪಾಪ ಮನ್ಯಾಗ ಬೀಗರು ಬರಾಕತ್ತಾರಂತ ಏನು ಮಾಡ್ತು ಅಂದ್ರೆ, ಸೊಸಿ ಅವಸರದೊಳಗ ಚರಗಿ ಒದ್ದು ಬಿಡು.
ಏನ್ ಘಟನಾ ನಡೀತು ಅಂದ್ರೆ, ಕಾಲಾಗ ಒಂದು ಚರಗಿ ಇಟ್ಟಿದ್ರು, ನೀರು ತುಂಬಿ ನೀರು ತುಂಬಿ ನೀರು ತುಂಬಿ ಚರಗಿ ಇಟ್ಟಾಗ ಪಾಪ ಪಾಪ ಮನ್ಯಾಗ ಬೀಗರು ಬರಾಕತ್ತಾರಂತ ಏನು ಮಾಡ್ತು ಅಂದ್ರೆ ಸೊಸಿ ಅವಸರದೊಳಗ ಚರಗಿ ಒದ್ದು ಬಿಡು ಒದ್ದು ಬಿಡು.
ಮನ್ಯಾಗ ಕುಂತಿತ್ತಿದ್ದ ಚೇರ್ ಮೇಲೆ ಯಾವ್ದು ಅತ್ತೆ ಅಂದ್ಲಂತ, ನಮ್ಮ ಮನ್ಯಾಗ ಕಣ್ಣು ಎಲ್ಲವಕ್ಕೂ ನೆತ್ತಿ ಮೇಲೆ ಬಂದವ, ಕಾಲನ ಏನು ಕಾಣಲ್ಲಾಗ್ಯಾವ ಅಂದ್ಲು.
ಮನ್ಯಾಗ ಕುಂತಿತ್ತಿದ್ದ ಚೇರ್ ಮೇಲೆ ಯಾವ್ದು ಯಾವ್ದು ಅತ್ತೆ ಅತ್ತೆ ಅಂದ್ಲಂತ ನಮ್ಮ ಮನ್ಯಾಗ ಕಣ್ಣು ಎಲ್ಲವಕ್ಕೂ ನೆತ್ತಿ ಮೇಲೆ ಬಂದವ, ಕಾಲನ ಏನು ಕಾಣಲ್ಲಾಗ್ಯಾವ ಅಂದ್ಲು ಅಂದ್ಲು.
ಎಲ್ಲಕ್ಕೂ ನೆತ್ತಿ ಮೇಲೆ ಬಂದವ, ಕಾಲಾಗಿಟ್ಟಿದ್ದೇನು ಕಾಣಲ್ಲಾಗ್ಯಾವ.
ಎಲ್ಲವಕ್ಕೂ ನೆತ್ತಿ ಮೇಲೆ ಬಂದವ, ಕಾಲಾಗಿಟ್ಟಿದ್ದು ಏನು ಕಾಣಲ್ಲಾಗ್ಯಾವ.
ಮರುದಿನ ಮಗಳು ಬಂದ್ಲು, ಅದೇ ಘಟನಾ, ಅದೇ ಸ್ಥಳ, ಅದೇ ಚರಗಿಯನ್ನೇ ಒದ್ಲು.
ಮರುದಿನ ಮಗಳು ಬಂದ್ಲು ಬಂದ್ಲು ಅದೇ ಘಟನಾ, ಅದೇ ಸ್ಥಳ, ಅದೇ ಚರಗಿಯನ್ನೇ ಒದ್ಲು.
ಅವಾಗ ಅದೇ ಜಾಗದೊಳಗ ಕುಂತಿದ್ಲು.
ಅವಾಗ ಅದೇ ಜಾಗದೊಳಗ ಕುಂತಿದ್ಲು.
ಅಮ್ಮ ಯಾರು ಯಾರು?
ಅಮ್ಮ ಯಾರು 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 ಅತ್ತೆ.
ಅತ್ತೆ. ಅಲ್ಲೇ ಕುಂತಾಗ ಒಂದ್ ಮಾತಂತಾಳ, ನಮ್ಮ ಮನ್ಯಾನು ಎಲ್ಲ ಸ್ವಾಮನ ಕಾಲ್ ಕಾಲಾಗ ಇಡ್ತಾವು ಅಂದ್ಲು.
ಅಲ್ಲೇ ಕುಂತಾಗ ಒಂದ್ ಮಾತಂತಾಳ, ನಮ್ಮ ಮನ್ಯಾನು ಎಲ್ಲ ಸಾಮಾನು ಕಾಲ್ ಕಾಲಾಗ ಇಡ್ತಾವು ಅಂತಾವು ಅಂತಾವು.
ಮಗಳು ಒದ್ದಾಗ ಭಾವ ಬೇರೆ, ಸೊಸಿ ಒದ್ದಾಗ ಭಾವ ಬೇರೆ.
ಮಗಳು ಒದ್ದಾಗ ಭಾವ ಬೇರೆ ಬೇರೆ, ಸೊಸಿ ಒದ್ದಾಗ ಭಾವ ಬೇರೆ.
ಹಿಂಗಾದ್ರ ಅವನ್ಯಾಕ ನಿಮ್ಮನ್ನ ಮನ್ಯಾಗ ಇಟ್ಕೊಂತಾವ?
ಹಿಂಗಾದ್ರೆ ಅವನ್ಯಾಕೆ ನಿಮ್ಮನ್ನ ಮನ್ಯಾಗ ಇಟ್ಕೊಂತಾವ?
ಮೊದಲು ಹೊರಗೆ ಹಾಕ್ತಾವ ನಿಮ್ಮನ್ನ, ಮೊದಲು ಹೊರಗೆ ಹಾಕ್ತಾವ.
ಮೊದಲು ಹೊರಗೆ ಹಾಕ್ತಾವ ನಿಮ್ಮನ್ನ, ಮೊದಲು ಹೊರಗೆ ಹಾಕ್ತಾವ ಹೊರಗೆ ಹಾಕ್ತಾವ.
ಒಂದ ಊರಾಗ ಅಣ್ಣತಮ್ಮರಿಗೆ ಅಕ್ಕತಂಗಿಯರನ್ನ ಕೊಟ್ಟಿದ್ರ, ಅಲ್ಲೇ ಇದ್ದೂರಾಗ.
ಒಂದ ಊರಾಗ ಅಣ್ಣತಮ್ಮರಿಗೆ ಅಕ್ಕ ತಂಗಿಯರನ್ನ ಕೊಟ್ಟಿದ್ರ, ಅಲ್ಲೇ ಇದ್ದೂರಾಗ ಇದ್ದೂರಾಗ ಇದ್ದೂರಾಗ.
ಅತ್ತಿ ಒಂದು ರೋಗಿ ಏನಿತ್ತು ಅಂದ್ರೆ ಮೂರ್ಛೆ ಬಂದು ಬೀಳು ರೋಗಿತ್ತು.
ಅತ್ತಿ ಒಂದು ರೋಗಿ ಏನಿತ್ತು ಅಂದ್ರೆ ಮೂರ್ಛೆ ಬಂದು ಬಿಳು ರೋಗಿ ಬಿಳು ರೋಗಿ.
ಒಮ್ಮೆ ನೆಲಕ್ಕೆ ಬಿದ್ಲು ಅಂದ್ರ ಮೂರು ತಾಸು ಬೀಳ್ತಿದ್ರು, ವಾರದಾಗ ಮೂರ್ ದಿನ ಬೀಳ್ತಿದ್ಲಿ.
ಒಮ್ಮೆ ನೆಲಕ್ಕೆ ಬಿದ್ಲು ಅಂದ್ರ ಮೂರ್ ತಾಸು ಬೀಳ್ತಿದ್ರು, ವಾರದಾಗ ಮೂರ್ ದಿನ ಬೀಳ್ತಿದ್ಲಿ.
ಹಿಂಗ ಎರಡು ದಿನ ಬೀಳ್ತಿದ್ರು ವಾರದಾಗ, ಮೂರ್ ದಿನ ನೆಲಕ್ಕೆ ಬೀಳ್ತಿದ್ಲು, ಮೂರ್ ತಾಸ ಬೀಳ್ತಿದ್ಲು ನೆಲಕ್.
ಎರಡು ದಿನ ಬೀಳ್ತಿದ್ರು ವಾರದಾಗ, ಮೂರ್ ದಿನ ನೆಲಕ್ಕೆ ಬೀಳ್ತಿದ್ಲು, ಮೂರ್ ತಾಸ ಬೀಳ್ತಿದ್ ನೆಲಕ್ಕೆ.
ಹೇಳ್ತೇನೆ, ಇದ್ದೂರ ಅಕ್ಕ ತಂಗಿಯರು.
ಹೇಳ್ತೀನಿ, ಇದ್ದೂರ ಅಕ್ಕ ತಂಗಿಯರು ತಂಗಿಯರು.